ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಯಾವಾಗಲೂ ಯಥಾಶಕ್ತಿ ಮಾಡಬೇಕಂತಂದು ಸಂಕಲ್ಪ ಮಾಡೋದು. ಈ ಸಂಕಲ್ಪದ ಹಿಂದೆ ಒಂದು ಕಥೆ ಇದೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಅತಿರುದ್ರ ಯಾಗ ನಮ್ಮ ಪ್ರಸನ್ನ ಪಂಪಾವತಿ ದೇವಸ್ಥಾನದಲ್ಲಿ ನಮ್ಮ ಕೃಷ್ಣಭಟ್ ಹದ್ದಿ ಕೃಷ್ಣಭಟ್ ಜೋಶಿಯವರ ನೇತೃತ್ವದಲ್ಲಿ ಅತಿರುದ್ರ ಯಾಗ ಆಯಿತು. ಆವಾಗ ಹೋಮ ಮಾಡಬೇಕಂತಂದು ಅತಿರುದ್ರ ಯಾಗದಾಗ ಡಿಸೈಡ್ ಮಾಡಿದರು. ಅವಾಗ ಧಾರವಾಡದಿಂದ ಸಂಸ್ಕೃತ ಪಾಠಶಾಲೆಯ ಅಧ್ಯಾಪಕರು ಬಂದಿದ್ದರು. ಇಲ್ಲ, ಇದು ಏನು ಮೋದಕ ಮಾಡ್ಬೇಕಂತಂದ್ರೆ ಒಂದು ಒಂದು ಲಕ್ಷ ಮಾಡೋಣ, ಐವತ್ತು ಸಾವಿರ ಮಾಡೋಣ, ಹತ್ತು ಸಾವಿರ ಮಾಡೋಣ ಅಂತಂದಾಗ ಅವರು ಗುರುಗಳು ಏನು ಹೇಳಿದ್ರು, ಯಥಾನುಶಕ್ತಿ ಅಂತ ಮಾಡಪ್ಪ, ಅದು ಯಥಾನುಶಕ್ತಿ ಮಾಡಿದ್ರೆ ಎಷ್ಟಾಗ್ತದೆ ಅನ್ನೋದು ಗೊತ್ತಿಲ್ಲ ಅಂತಂದು ಕೃಷ್ಣ ಭಟ್ರಿಗೆ ಹೇಳಿದ್ರು. ಕೃಷ್ಣ ಭಟ್ರು ನನಗೆ ಹೇಳಿದ್ರು, ಯಥಾನುಶಕ್ತಿ ಅಂತೇಳಿ ಸಂಕಲ್ಪ ಮಾಡಿಸಿದ್ರೆ ನೀವು ನಂಬ್ತಿರೋ ಬಿಡ್ತಿರೋ, ಅವತ್ತ ಈ ರೀತಿ ಅನೌನ್ಸ್ ಮೀಟಿಂಗ್ನಲ್ಲಿ ಅನೌನ್ಸ್ ಮಾಡಿದ್ವಿ ನಾವು, ಈ ಮೋದಕಗಳ ಮೋದಕ ಹೋಮ ಮಾಡ್ಬೇಕಂತ ಮಾಡಿದ್ವಿ, ಗಣಪತಿ ಹೋಮ. ಯಾರಿಗೆ ತಮಗೆ ಅನುಕೂಲಕ್ಕೆ ತಕ್ಕಂತೆ ಮೋದಕಗಳನ್ನು ತಂದು ಕೊಟ್ಟರೆ ಬಹಳ ಸಂತೋಷ ಅಂತ ಹೇಳಿದ್ವಿ. ನೀವು ನಂಬ್ತಿರೋ ಒಂದು ಲಕ್ಷ ಎಂಬತ್ತೇಳು ಸಾವಿರ ಮೋದಕಗಳು ಅವತ್ತು ಬಂದಿತ್ತು. ಅದಕ್ಕಾಗಿ ಅವತ್ತು ಕೃಷ್ಣ ಭಟ್ರು ನನಗೆ ಹೇಳಿದ್ದು ಒಂದಂತಂದ್ರೆ, ಯಥಾನುಶಕ್ತಿ ಅಂತ ಮಾಡ್ರಿ, ಒಂದಾಗ್ಬೋದು, ಒಂದು ಸಾವಿರ ಆಗ್ಬೋದು, ಹದಿನೈದು ಸಾವಿರ ಆಗ್ಬೋದು, ಅದು ಗೊತ್ತಿಲ್ಲ, ಯಥಾನುಶಕ್ತಿ ಅಂತ ಸಂಕಲ್ಪ ಮಾಡ್ರಿ. ಇವತ್ತ ನೀವೆಲ್ಲ ಒಂದು ತ್ರಿಶತಿ ಮಾಡಬೇಕು, ಮುನ್ನೂರ ಎಂಟು ಬಿಲ್ವಾರ್ಚನೆ ಮಾಡಬೇಕಂತ ಡಿಸೈಡ್ ಮಾಡಿದ್ರಿ. ಇವತ್ತು ಹದಿನೆಂಟು ನೂರು ಬಿಲ್ವಾರ್ಚನೆ ಆಯಿತು. ಇದು ಯಥಾಶಕ್ತಿ ಅಂತಂದ್ರೆ ಮತ್ತೆ ನಾನು ಕೃಷ್ಣಮಠದೇ ನೆನಪು ಬರ್ತದೆ, ನಾನು ತೊಂಬತ್ತೆಂಟನೇ ಇಸ್ವಿ ಕೃಷ್ಣಮಠದೇ ನೆನಪು ಬರ್ತದೆ. ಅದೇ ರೀತಿ ನಾವು ಅದೇ ಪರಂಪರೆ ಮುಂದುವರ್ಸ್ಕೊಂಡು ನೀವು ಬರ್ತೀರಿ, ನಾವು ಬರ್ತೀವಿ ಒಂದು ಬಹಳ ಸಂತೋಷ ಆಗ್ತದೆ. ಮುಂದಿನ ಸಾರಿ ಸಹಸ್ರನಾಮದಿಂದ ಖಂಡಿತವಾಗಿಯೂ ಎಲ್ಲ ನಮ್ಮ ಎಲ್ಲರಿಗೂ ನಮ್ಮ ಅಣ್ಣ ತಮ್ಮಂದಿರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಮುಂದಿನ ಸಾರಿ ಜಾಯಿಂಟ್ ವೆಂಚರ್ ಆಗಿ ಮಾಡಿ ಸಹಸ್ರನಾಮ ಖಂಡಿತವಾಗೂ ಇಲ್ಲಿ ಒಂದು ದೊಡ್ಡ ಪ್ರಮಾಣದಾಗ ಮಾಡೋಣ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಇವತ್ತು ಎಲ್ಲನೂ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಇನ್ನೊಂದು ಸಾರಿ ನಮ್ಮ ಶೃಂಗೇರಿ ಶಂಕರ ಮಠದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಮ್ಮ ಇದಕ್ಕೆ ಕಾರಣೀಕರ್ತಂದ್ರೆ ಶಂಕರ ತತ್ವ ಅಭಿಯಾನ. ಅಭಿಯಾನ ಅಂತಂದ್ರೆ ಒಬ್ಬರು ಲೀಡರ್ ಬೇಕೇ ಬೇಕು. ಒಬ್ಬರು ಲೀಡರ್ ಬೇಕಂತಂದ್ರೆ ನಮ್ಮ ಗಾಯತ್ರಿ ಶ್ರೀಧರ ಹೊರಡಿಕರ್ ಅವರು ಒಳ್ಳೆಯ ರೀತಿಯಿಂದ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಶಾರದಾ ಭಜನಾ ಮಂಡಳಿಯ ಅಧ್ಯಕ್ಷರಾದ ಶ್ರೀದೇವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರ ಅವಿರತ ಒಂದು ಪರಿಶ್ರಮನೇ ಇವತ್ತೆಲ್ಲ ನಿಮ್ಮ ಸಂಘಟನೆಗೆ ಕಾರಣ ಅಂತ ಹೇಳ್ತೀನಿ. ಶ್ರೀದೇವಿಯವರು ಕೂಡ ಇಲ್ಲಿ ಬರ್ಬೇಕು, ಒಂದು ನಿಮಿಷ ಮಾತಾಡೋ ಹೊತ್ತಿಗೆ ಸುಮ್ಮನೆ ಬನ್ನಿ, ನೀವು ಮಾತಾಡೋದು ನಾವು ಮಾತಾಡೋದು ನಮ್ಮ ತಂಡ ನಮ್ಮ ಶಕ್ತಿ ಅಂತ ನಾವು ಅನ್ಕೋತೀವಿ. ಅದರಂತೆ ಶಂಕರ ತತ್ವ ಅಭಿಯಾನ, ಶಾರದಾ ಶಂಕರ ಭಜನಾ ಮಂಡಳಿ ಕೂಡ ಒಂದು ನೇತೃತ್ವದಾಗೆ ಇಷ್ಟು ಪರಿಪೂರ್ಣ ಆಗ್ತದೆ ಅಂತಂದ್ರೆ ನಮಗೆ ಬಹಳ ಸಂತೋಷ ಅನಿಸ್ತದೆ. ನಮ್ಮ ಶೃಂಗೇರಿ ಶಂಕರ ಮಠದ ಪರವಾಗಿ, ನಮ್ಮೆಲ್ಲ ತಂಡದ ಪರವಾಗಿ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ.
ಒಂದೆರಡು ಮಾತುಗಳನ್ನು ನಮ್ಮ ಸಂಚಾಲಕರು ಮಾತಾಡಬೇಕು.
ಮಾಡ್ಲಿಕ್ಕೆ ಈಗ ನಾಲ್ಕನೇ ವಾರ ಇವತ್ತು. ಇವತ್ತಿನ ದಿನ ನಾವು ತ್ರಿಶತಿ ಬಿಲ್ವಾರ್ಚನೆ ಮಾಡ್ಬೇಕಂತಂದು ಸಂಕಲ್ಪ ಮಾಡ್ಕೊಂಡಿದ್ವಿ. ಅದರಂತೆ ವಾರ ವಾರ ಹೇಳ್ತಿರೋ ಹತ್ತು ಹಾಡುಗಳನ್ನ ಹೇಳಿ, ಶಿವಪಂಚಾಕ್ಷರ ನಕ್ಷತ್ರ ಮಾಲಾ ಸ್ತೋತ್ರ ಹೇಳಿ ತ್ರಿಶತಿ ಲ ಬಿಲ್ವಾರ್ಚನೆಯನ್ನು ಮಾಡಿ ಮುಗಿಸಿದ್ವಿ. ಇನ್ನು ಮಂಗಳಾರತಿ, ತೀರ್ಥ ಪ್ರಸಾದ ಮತ್ತು ಅಲ್ಪೋಪಹಾರದ ವ್ಯವಸ್ಥೆ ಇರ್ತದೆ. ನಮ್ಮ ಎಲ್ಲ ಭಜನಾ ಮಂಡಳಿಯ ಸಹೋದ್ಯೋಗಿಗಳು, ಸಹೋದರಿಯರು ಈ ಎಲ್ಲ ಕಾರ್ಯಕ್ರಮಕ್ಕೆ ಪ್ರತಿ ವಾರದಿಂದ ಇಲ್ಲಿಯವರೆಗೂ ಸಹಕಾರ ಕೊಟ್ಟು ಎಲ್ಲರೂ ಭಾಗವಹಿಸಿ ನಮಗೆ ಸ್ಫೂರ್ತಿಯನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಮುಂದಿನ ಎಲ್ಲ ಕಾರ್ಯಕ್ರಮಗಳಿಗೂ ನಮಗೆ ಸಹಕಾರ ಕೊಟ್ಟು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾವೆಲ್ಲ ಪ್ರಾರ್ಥನೆ ಮಾಡ್ಕೋತೇವೆ. ಮುಂದಿನ ಸೋಮವಾರನೂ ಸಹಿತ ಇನ್ನು ಬಿಲ್ವಾರ್ಚನೆ ಬಿಲ್ವಾರ್ಚನೆ ಏನಿಲ್ಲ,
ಭಜನೆ
ಭಜನೆ ಇರುತ್ತದೆ. ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೇವೆ.
ಅಧ್ಯಕ್ಷರು.
ಗಾಯತ್ರಿ ಅಷ್ಟು ಹೇಳಿದ್ರು, ನಾ ಏನು ಗೊತ್ತಾಗಿಲ್ಲ ಈಗ. ಎಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ, ಭಜನೆಗೆಲ್ಲ ಕಂಪಲ್ಸರಿ ಬರ್ರಿ. ಐವತ್ತೆರಡು ಮಂದಿ ಇದ್ದೀವಿ ನಾವು, ಅದ್ರಾಗ ಇಪ್ಪತ್ತೊಂದು ಇಪ್ಪತ್ತೈದು ಮಂದಿ ಅಷ್ಟೇ ಬಂದೀವಿ ಈಗ. ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ. ಈಗ ಬಂದು ಇದಷ್ಟೇ ಇದ್ದಾಗಲ್ಲ, ಎಲ್ಲರೂ ದಿನನಿತ್ಯ ಬರ್ರಿ, ವಾರದಾಗ ಒಂದ್ಸಲ.
Time to time.
ಏಳು ಮಾಡ್ಬೇಡ್ರಿ, ಐದುವರೆ ಆರು, ಅರ್ಧ ತಾಸು ಹದಿನೈದು ನಿಮಿಷ ಅಷ್ಟೇ ರೀ. ಎಲ್ಲರಿಗೂ ಧನ್ಯವಾದಗಳು. ನೀವ ಇಲ್ಲ ಅಂದ್ರೆ ನಾವು ಇಲ್ಲ.
ಇವ್ರಿಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂತ ಯಾರು ಅಂತಾರ ಹೇಳ್ರಿ.
ಪ್ರಯತ್ನ ಪ್ರಯತ್ನ
ಅದು ಪ್ರಯತ್ನ ಏನ್ ಮಾಡ್ತಾರಲ್ಲ, ಅದು ಬಹಳ ಸಂತೋಷ. ಹೆಂಗೆ ನಮ್ಮ ತಂಡ ನಮ್ಮ ಹೆಮ್ಮೆ ಅಂತ ನಾನು ಪ್ರತಿ ಸಲ ನಮ್ಮ ಗುರುಗಳಿಗೆ ಕೂಡ ಹೇಳ್ತೀನಿ, ಅದು ಪ್ರತಿ ಸಲ ಸ್ಪಷ್ಟ ನಿದರ್ಶನ ನಮಗೆಲ್ಲ ಕಾಣಿಸ್ತಾ ಇದೆ ಅಂತಂದ್ರೆ ಬಹಳ ಸಂತೋಷ ಆಗ್ತದೆ. ಯಾರಿಗೆ ಒಂದ್ಸಾರಿ ಅನ್ನ
ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಶ್ರೀ ಭ್ರಮರಾಂಬಾ ಸೇವಿತ ಗಂಗಾ ಜಟಾಧರ ಗೌರಿ ಶಂಕರ ಹರ ನೀಲಕಂಧರ ಫಾಲನೇತ್ರಾಜ್ವಾಲ ಸಂಶೋಭಿತ ಈಶ್ವರ ಜಯ ಸಿಂಧೂರ ವಿನುತ ಶಂಕರ ಜಯ ಸಿಂಧೂರ ವಿನುತ ಶಂಕರ ಜಯ ಸಿಂಧೂರ ವಿನುತ ಶಂಕರ.
ಪ್ರಭುಂ ಪ್ರಾಣನಾಥಂ ವಿಭುಂ ವಿಶ್ವನಾಥಂ ಜಗನ್ನಾಥನಾಥಂ ಸದಾನಂದಭಾಜಂ ಭವದ್ಭವ್ಯಭೂತೇಶ್ವರಂ ಭೂತನಾಥಂ ಶಿವಂ ಶಂಕರಂ ಶಂಭುಮೀಶಾನಮೀಡೇ. ಗಳೇರುಂಡಮಾಲಂ ತನೌ ಸರ್ಪಜಾಲಂ ಮಹಾಕಾಲಕಾಲಂ ಗಣೇಶಾದಿಪಾಲಂ ಜಟಾಜೂಟಗಂಗೋತ್ತರಂ ಗೈರ್ವಿಶಿಷ್ಯಂ ಶಿವಂ ಶಂಕರಂ ಶಂಭುಮೀಶಾನಮೀಡೇ. ಮುದಾಮಾಕರಂ ಮಂಡನಂ ಮಂಡಯಂತಂ ಮಹಾಮಂಡಲಂ ಭಸ್ಮಭೂಷಾಧರಂತಂ ಅನಾದಿಂ ಹ್ಯಪಾರಂ ಮಹಾಮೋಹಮಾರಂ ಶಿವಂ ಶಂಕರಂ ಶಂಭುಮೀಶಾನಮೀಡೇ. ವಟಾಧೋ ನಿವಾಸಂ ಮಹಾಟ್ಟಾಟ್ಟಹಾಸಂ ಮಹಾಪಾಪನಾಶಂ ಸದಾ ಸುಪ್ರಕಾಶಂ ಗಿರೀಶಂ ಗಣೇ.
ಶ್ರೀ ಈರಣ್ಣ ದೇವರ ಮತ್ತು ಶ್ರೀ ಗಣೇಶ ಈರಣ್ಣ ವೀರಭದ್ರೇಶ್ವರ ನೂತನ ಮೂರ್ತಿಗಳ ಎಂಟನೇ ವರ್ಷದ ಪ್ರತಿಷ್ಠಾನ ಹಾಗೂ ಶ್ರೀ ಈರಣ್ಣ ದೇವರ ಮೂವತ್ತನೇ ವರ್ಷದ ನೂರ ಎಂಟು ಕುಂಭ ಮಹೋತ್ಸವ ಹಾಗೂ ಸಮುದಾಯ ಭವನ ಒಂದನೇ ಅಂತಸ್ತಿನ ಒಂದು ಕಟ್ಟಡ ಉದ್ಘಾಟನಾ ಸಮಾರಂಭಕ್ಕೆ ಸರ್ವರಿಗೆ ಸುಸ್ವಾಗತ. ಹಾಗೂ ಇದು ಶ್ರೀ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಹೆಬ್ಬಾಳ, ಶ್ರೀ ಭುವನೇಶ್ವರ ಸ್ವಾಮಿಗಳು ತಾತನವರು ಸುಳೆಕಲ್ಲು, ಗವಿಸಿದ್ಧ ತಾತನವರು ಹಳ್ಳಳ್ಳಿ ಇವರ ಸಾನ್ನಿಧ್ಯದಲ್ಲಿ ನೆರವೇರುತ್ತದೆ. ಇದಕ್ಕೆ ಗಣ್ಯರು ಬರುತ್ತಿರುವಂಥ ಶ್ರೀ ಅಂದಣ್ಣ ಅಗಡಿಯವರು ಭೂದಾನಿಗಳು ಹಾಗೂ ಶಾಸಕರಾದಂಥ ಜನಾರ್ದನ್ ರೆಡ್ಡಿ ಸಾಹೇಬರು, ಪರಣ ಮುರನಹಳ್ಳಿಯವರು, ಶ್ರೀರಾಮ್ ಶ್ರೀರಾಮ್ ಶಿವರಾಮ್ ಗೌಡರು ಮತ್ತು ಮಲ್ಲಿಕಾರ್ಜುನ ನಾಗಪ್ಪನವರು, ಜಿ ವೀರಪ್ಪನವರು, ಎಚ್ ಆರ್ ಶ್ರೀನಾಥ್ ದಣಿಯವರು, ಶ್ರೀ ಸಿಂಗಳ ವಿರೂಪಾಕ್ಷಪ್ಪ ದಣಿಯವರು, ಶ್ರೀ ಕೆ ಕಾಳ ಕಾಳಪ್ಪ ದಣಿಯವರು, ಆಮೇಲೆ ಈಶ್ವರ ಸವಡಿ ಡಾಕ್ಟರ್ ಅವರು, ವಾಸು ಕೊಳಗದವರವರು, ಇವರೆಲ್ಲ ಆಗಮಿಸಲಿದ್ದಾರೆ. ತಾವೆಲ್ಲರೂ ಬಂದು ಸ್ವಾಮಿ ಕೃಪೆಗೆ ಭಾಗ ಭಾಗವಹಿಸಬೇಕಾಗಿ ಮತ್ತು ಪ್ರಸಾದವನ್ನು ಸ್ವೀಕರಿಸಬೇಕು ಕೇಳಿಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ವರ್ಷವೂ ಸಹ ಮೂವತ್ತನೇ ಈ ವರ್ಷ ಅಂದರೆ ಮೂವತ್ತನೇ ವರ್ಷದ ಶ್ರೀ ಈರಣ್ಣ ದೇವರ ನೂರ ಎಂಟು ಕುಂಭಾಭಿಷೇಕ ಮತ್ತು ಈ ವರ್ಷ ಮೂವತ್ತನೇ ವರ್ಷ ವಿಶೇಷ ಏನೆಂದರೆ ಸಮುದಾಯ ಭವನದ ಒಂದನೇ ಅಂತಸ್ತಿನ ಕಟ್ಟಡವನ್ನು ನೂತನವಾಗಿ ನಿರ್ಮಿಸಿದ್ದು, ಈ ಕಟ್ಟಡದ ಉದ್ಘಾಟನೆಯೂ ಸಹ ನಾಳೆ ದಿನ ಅಂದರೆ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುರುವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಈ ಒಂದು ಕಟ್ಟಡದ ಉದ್ಘಾಟನೆಯನ್ನು ಸ್ಥಳೀಯ ಶಾಸಕರಾದ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿಯವರು ಉದ್ಘಾಟನೆ ಮಾಡಲಿದ್ದಾರೆ. ಇನ್ನು ಅಧ್ಯಕ್ಷತೆಯನ್ನು ನಿಕಟಪೂರ್ವ ಶಾಸಕರು ಗಂಗಾವತಿ ಅವರಾದ ಸನ್ಮಾನ್ಯ ಶ್ರೀ ಪರಣ್ಣ ಮುನ್ನವಳ್ಳಿಯವರು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುತ್ತಾರೆ. ಮತ್ತು ಗೌರವಾಧ್ಯಕ್ಷರಾದಂಥ ಈ ಟ್ರಸ್ಟ್ ಕಮಿಟಿಯ ಮತ್ತು ಭೂದಾನಿಗಳು ಅಂದಣ್ಣ ಅಗಡಿಯವರು ಕೊಪ್ಪಳ ಅವರು ಈ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಭೂಮಿಯನ್ನು ಉಚಿತವಾಗಿ ದಾನ ಕೊಟ್ಟಿದ್ದಾರೆ. ಅವರನ್ನು ಸಹ ಬರಮಾಡಿಕೊಳ್ತೇವೆ. ಜೊತೆಗೆ ಮೂರು ಜನ ಶ್ರೀಗಳು, ಶಟಸ್ಥಲ ಬ್ರಹ್ಮ ನಾಗಭೂಷಣ ಶಿವಾಚಾರ್ಯ ಹೆಬ್ಬಾಳ್ ಬೃಹನ್ಮಠ್ ಇವರು ಆಗಮಿಸ್ತಾರೆ. ಜೊತೆಗೆ ವೇದಮೂರ್ತಿ ಸುಳೇಕಲ್ ಸುಳೇಕಲ್ಲಿನ ಭುವನೇಶ್ವರಿಯ ತಾತನವರು, ಅದೇ ಪ್ರಕಾರವಾಗಿ ವೇದಮೂರ್ತಿ ಗವಿಸಿದ್ದಯ್ಯ ತಾತನವರು ಅರಳಳ್ಳಿ, ಇವರು ಶ್ರೀಗಳು ಸಹ ಆಗಮಿಸುತ್ತಾರೆ. ಇದರ ಜೊತೆಗೆ ಮುಖ್ಯ ಅತಿಥಿಗಳನ್ನಾಗಿ ಶಿವರಾಮೇಗೌಡರು ಮಾಜಿ ಸಂಸದರು, ಎಂ ಮಲ್ಲಿಕಾರ್ಜುನ ನಾಗಪ್ಪ ಮಾಜಿ ಸಚಿವರು, ಜಿ ವೀರಪ್ಪ ಮಾಜಿ ಶಾಸಕರು ಕನಕಗಿರಿ ಕ್ಷೇತ್ರ, ಎಚ್ ಆರ್ ಶ್ರೀನಾಥ್ ಮಾಜಿ ಎಮ್ ಎಲ್ ಸಿ ಅವರು, ವಿರೂಪಾಕ್ಷಪ್ಪ ಸಿಂಗ್ನಾಳ್ ಮತ್ತು ಕೆ ಕಾಳಪ್ಪ ವಾಣಿಜ್ಯೋದ್ಯಮಿಗಳು, ಡಾಕ್ಟರ್ ಈಶ್ವರ್ ಸೌಡಿ ಆಡಳಿತಾಧಿಕಾರಿಗಳು ಎಸ್ ಡಿ ಎಚ್, ಜೊತೆಗೆ ವಾಸು ಕೊಳಗಲ್ ವಾಸ್ತು ತಜ್ಞರು ಮತ್ತು ಇಂಜಿನಿಯರ್ ಅವರು. ಇವರು ಒಂದು ಇವರ ಬಗ್ಗೆ ಎರಡು ಮಾತುಗಳನ್ನು ಆಡಲೇಬೇಕಾಗುತ್ತೆ. ಇವರು ಕಳೆದ ಮೂವತ್ತೊಂದು ವರ್ಷಗಳಿಂದ ಶ್ರೀ ಈರಣ್ಣ ದೇವಸ್ಥಾನದ ಕಾಂಪ್ಲೆಕ್ಸ್ ಆಗಲಿ, ಕೆಳಗಡೆ ಕಟ್ಟಡ ಆಗಲಿ, ಈ ಮೇಲಿನ ಒಂದನೇ ಅಂತಸ್ತಿನ ಸುಂದರವಾಗಿ ನಿರ್ಮಿಸಿರುವ ಈ ಒಂದನೇ ಅಂತಸ್ತಿನ ಸಮುದಾಯ ಭವನದ ಕಟ್ಟಡ ಆಗಲಿ ಮತ್ತು ಗುಡಿ ಕಟ್ಟಡ ಆಗಲಿ, ಪ್ರತಿಯೊಂದು ಕೆಲಸಗಳನ್ನು ಯಾವುದೇ ಸಂಭಾವನೆ ತೆಗೆದುಕೊಳ್ಳದೆ, ಫೀಸನ್ನು ತೆಗೆದುಕೊಳ್ಳದೆ, ಒಂದು ರೂಪಾಯಿ ಸಹ ತೆಗೆದುಕೊಳ್ಳದೆ ಉಚಿತವಾಗಿ ಫ್ರೀಯಾಗಿ ಇವತ್ತಿನವರೆಗೂ ಸರ್ವೀಸನ್ನು ಅವರು ಕೊಟ್ಟಿದ್ದಾರೆ, ಕೊಡ್ತಾ ಬಂದಿದ್ದಾರೆ. ಅವರಿಗೆ ನಾವು ವಿಶೇಷವಾಗಿ ಒಂದು ಟ್ರಸ್ಟ್ ಕಮಿಟಿ ಪರವಾಗಿ, ಭಕ್ತರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದಗಳನ್ನು ಅವರಿಗೆ ಅರ್ಪಿಸಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛಿಸ್ತೇನೆ. ಅದರ ಜೊತೆಗೆ ಅಖಿಲ ಭಾರತ ಮಹಿಳಾ ಘಟಕ ಅವರು ಅನೇಕ ವರ್ಷಗಳಿಂದ ಈರಣ್ಣ ದೇವರ ಸೇವೆಯನ್ನು ಕುಂಭದಲ್ಲಿ ಆಗಲಿ, ಕೊಟ್ಟೂರು ಬಸವೇಶ್ವರ ದೇವಸ್ಥಾನದಿಂದ ಆ ಮಹಿಳೆಯರು ನೂರ ಎಂಟು ಕುಂಭಗಳನ್ನು ತಲೆ ಮೇಲೆ ಹೊತ್ತುಕೊಂಡು ಈರಣ್ಣ ದೇವಸ್ಥಾನದವರೆಗೆ ಬಂದು ಇಲ್ಲಿ ಮೂರು ಗುಡಿಗಳಿವೆ, ಗಣೇಶನ ಗುಡಿ, ಈರಣ್ಣನ ಗುಡಿ ಮತ್ತು ವೀರಭದ್ರೇಶ್ವರ ಗುಡಿ. ಈ ಮೂರು ಗುಡಿಗಳನ್ನು ನೂತನವಾಗಿ ನಾವು ಎಂಟು ಕಳೆ ಕೇವಲ ಎಂಟು ವರ್ಷಗಳ ಹಿಂದೆ ಸ್ಥಾಪಿಸಿದ್ದೇವೆ. ಆ ಮೂರು ಗುಡಿಗಳಲ್ಲಿ ಅಭಿಷೇಕವನ್ನು, ಕುಂಭಾಭಿಷೇಕ ಮಾಡಲಾಗುತ್ತೆ. ಅದರ ಜೊತೆಗೆ ವೀರಗಾಸೆ ರೇವಣಸಿದ್ದಯ್ಯನವರು ಭುಜಂಗನಗರ್ ಸಂಡೂರು ಅಲ್ಲಿಂದ ಅವರು ಬರ್ತಾರೆ. ಅದರ ಜೊತೆಗೆ ವಾಸು ಕೊಳಗಲ್ ಇಂಜಿನಿಯರ್ ಅವರು, ಪರಗಿ ನಾಗರಾಜ್ ಮತ್ತು ಹಿರಿಯರಾದ ಸನ್ಮಾನ್ಯ ಶ್ರೀ ಸಮಗಂಡಿ ಲಿಂಗಪ್ಪನವರು ವೀರಗಾಸೆಯನ್ನು ಮಾಡ್ತಾ ಬಂದಿದ್ದಾರೆ ಇಲ್ಲಿವರೆಗೂ. ಅವರ ಸೇವೆಯೂ ಸಹ ನಿಜಕ್ಕೂ ಶ್ಲಾಘನೀಯ. ಈ ಎಲ್ಲರ ಸೇವೆಯ ಜೊತೆಗೆ ಇತ್ತೀಚೆಗೆ ಎಲ್ಲ ಯುವಕರನ್ನು, ಮಹಿಳಾ ಕಾರ್ಯಕರ್ತರನ್ನು, ತಮ್ಮೆಲ್ಲರ ಭಕ್ತರನ್ನು ಈ ಒಂದು ಸಮಾರಂಭಕ್ಕೆ ಟ್ರಸ್ಟ್ ಕಮಿಟಿಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ನಂತರ ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಸಕಲ ಸದ್ಭಕ್ತರು ಈ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಈರಣ್ಣ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಮಾಡಿದ್ದೀವಿ ಅನ್ನೋ ಒಂದು ಕೀರ್ತಿಗೆ ನಾವೆಲ್ಲರೂ ಕೂಡ ಹೆಸರು ಮಾಡ್ಬೇಕಂತ ನಾನು ಹೇಳ್ತೀನಿ. ಇವಾಗ ನಮಗೆ ಹೊಸಳ್ಳಿ ಬಡಾವಣೆ ಯಾವುದು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ? ಫೋರ್ ಈಗ ನಾಲ್ಕುನೂರ ತೊಂಬತ್ತು ಸೈಟ್ಗಳಲ್ಲಿ ನಾಲ್ಕುನೂರ ಐದು ಸೈಟ್ಗಳೆಲ್ಲ ಗುರುತು ಮಾಡಿದ್ದಾರೆ, ಯಾವುದು ಕಾಂಪ್ಲಿಕೇಶನ್ ಇಲ್ಲ. ಇನ್ನು ಎಂಬತ್ತೈದು ಯಾವಾಗ ಮಾಡ್ಬೋದು? ನಾಲ್ಕುನೂರ ಐದು ಇದನ್ನು ಕೋರ್ಟ್ ಸಬ್ಮಿಟ್ ಮಾಡಿದೆ, ಕೋರ್ಟಿಂದ ಆರ್ಡರ್ ಬಂದು ಕಾಯ್ತಾ ಇದ್ದೇವೆ. ಇದರಲ್ಲಿ ಯಾವುದು ಕನ್ಫ್ಯೂಷನ್ ಇಲ್ಲ. ಓಕೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ಎಲ್ಲ ವಿಷಯ, ಎಲ್ಲರಿಗೂ ಐಡಿಯಾ ಇದೆ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಸಪ್ರೇಟ್ ಆಗಿ ಅವರು ಮನೆ ಬೇಕಂತಂದಾಗ ಬೇಕೇ ಬೇಕಾಗುತ್ತೆ. ಏನಾದ್ರೂ ಒಂದು ಹತ್ತು ಇಪ್ಪತ್ತು ಒಂದು ಐವತ್ತು ಇದ್ರೆ ಇಂಥವೇನಾದ್ರೂ ಇದ್ರೆ ಕೂಡ ಅದನ್ನ ನಾವು ಹೀಗೆ ನೋಡ್ಕೊಂತ ಹೋದ್ರೆ ಆಗಲ್ಲ. ಇವಾಗ ನಾನು ಇನ್ನೊಂದು ಪ್ಲಾನ್ ಮಾಡಿದ್ದೆ, ಇನ್ನೂ ಒಂದು ಜಮೀನನ್ನು ಅಕ್ವೈರ್ ಮಾಡಿ. ಇವಾಗ ಏನ್ ನಮ್ಮ ಮನೋಹರ್ ಸ್ವಾಮಿ ಅವರು ತಾವು ಇಕ್ಬಾಲ್ ಅನ್ಸಾರಿ ಅವರಿಗೆ ಧನ್ಯವಾದಗಳು ತಿಳಿಸಿದ್ದೀರಿ ಪ್ರತಿಪಕ್ಷ ನಾಯಕರಾಗಿದ್ದಕ್ಕೆ. ಇಲ್ಲಿ ಒಂದೇ ಒಂದು ವಿಷಯ ಏನಂತಂದ್ರೆ, ನಾನು ನಿಮಗೊಂದು ಮಾತನ್ನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ನಾನು ನಗರೋತ್ಥಾನ ಯೋಜನೆಯಲ್ಲಿ ಕೆಲವೊಂದು ವಾರ್ಡ್ಗಳಿಗೆ ನ್ಯಾಯ ಸಿಕ್ಕಿದೆ, ಕೆಲವೊಂದು ವಾರ್ಡ್ಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ. ಅನ್ಯಾಯ ಆಗಿರೋ ಎಲ್ಲ ವಾರ್ಡ್ಗಳಿಗೂ ಕೂಡ ಕೆ ಕೆ ಆರ್ ಡಿ ಹಣದಿಂದ ನಾನು ಸಂಪೂರ್ಣವಾಗಿ ನಿಮಗೆ ಈಕ್ವಲ್ ಆಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನಾನು ಒಂದು ತಾವು ಸರ್ಕಾರದ ಕಡೆಯಿಂದ ಈಗಾಗಲೇ ಬೆಂಗಳೂರಿಗೆ ತಲುಪಿದೆ ಐದುನೂರು ಕೋಟಿ ಪ್ರಪೋಸಲ್ ಮುನ್ಸಿಪಲ್ ಕಮಿಷನರ್ ಜಿಲ್ಲಾಧಿಕಾರಿಗಳಿಂದ ಡಿಸ್ಟ್ರಿಕ್ಟ್ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಇಂದ ಮಿನಿಸ್ಟರ್ಗೆ ತಲುಪಿ, ಚೀಫ್ ಸೆಕ್ರೆಟರಿಗೂ ತಲುಪಿ, ಕ್ಯಾಬಿನೆಟ್ ಅಲ್ಲಿ ಫೈಲ್ ಮಾಡೋ ಹಂತಕ್ಕೆ ರೀಚ್ ಆಗಿದೆ ಒಂದು. ಮತ್ತೆ ಅದೇ ರೀತಿ ಆನೆಗುಂದಿ ಅಭಿವೃದ್ಧಿಗೆ ಹದಿಮೂರು ನೂರ ಐವತ್ತು ಕೋಟಿ ಕೂಡ ಟೂರಿಸಂ ಡೈರೆಕ್ಟರ್ ಇಂದ, ಜಿಲ್ಲಾಧಿಕಾರಿಗಳಿಂದ, ಇವತ್ತು ಪ್ರವಾಸೋದ್ಯಮ ಇಲಾಖೆ ಸೆಕ್ರೆಟರಿಯಿಂದ ಚೀಫ್ ಸೆಕ್ರೆಟರಿಗೆ ತಲುಪಿದೆ. ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ ಕ್ಯಾಬಿನೆಟ್ ಅಪ್ರೂವಲ್ ಮಾಡಿ ಅದನ್ನ ಅವರು ಡೆಲ್ಲಿ ಕಳಿಸ್ಕೊಡ್ಬೇಕು. ಡೆಲ್ಲಿ ಕಳಿಸ್ಕೊಟ್ರೆ ಪೂರ್ತಿ ಹಣ ನಾನು ಡೆಲ್ಲಿಯಿಂದ ತಗೊಂಡು ಬರ್ತೀನಿ. ರೂಪಾಯಿ ಕೂಡ ಹಣ ಅವ್ರಿಗೆ ಭಾರ ಆಗ್ತೇನೆ. ಗಂಗಾವತಿ ನಗರ ಅಂತಂದ್ರೆ ಇಲ್ಲಿ ಅಂಜನಾದ್ರಿ ಹನುಮ ಜಯಂತಿ ನಾಡು ಆಗಿರೋ ಕಾರಣ ಪ್ರವಾಸೋದ್ಯಮ ಕೂಡ ಇಲ್ಲಿ ಹೆಚ್ಚಾಗಿ ಬೆಳೀತಾ ಇರೋ ಕಾರಣ ಬರೋ ದಿನಗಳಲ್ಲಿ ಗಂಗಾವತಿ ನಗರ ಬಹಳ ದೊಡ್ಡ ನಗರ ಆಗುತ್ತೆ. ಇವತ್ತು ನೀವು ನೋಡಿ, ಇವತ್ತು ಯಾವ ರೀತಿ ತಿರುಪತಿ ಬಹಳ ಸಣ್ಣ ಊರಂತ ಫಸ್ಟ್ ಎಲ್ಲರೂ ಅನ್ಕೊಂಡಿದ್ರು. ಅದರ ಡಿಸ್ಟ್ರಿಕ್ಟ್ ಇಟ್ಕೊಂಡ್ರೆ ಬೇರೆ ಇದೆ. ಆದ್ರೆ ತಿರುಪತಿ ಇವತ್ತು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ಬಿಟ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಿದೆ. ಗಂಗಾವತಿ ನಗರಕ್ಕೆ ಕೂಡ ನಾನು ಇವತ್ತು ಏನ್ ಹೇಳ್ತಾ ಇದ್ದೀನಿ ತಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಳಿ, ಬರುವಂತ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಇಡೀ ಜಗತ್ತೇ ನೋಡುವಂತ ಒಂದು ದೊಡ್ಡ ನಗರ ಇದಾಗುತ್ತೆ. ಹಾಗಾಗಿ ಇವತ್ತು ಕ್ಯಾಬಿನೆಟ್ ಹಂತಕ್ಕೆ ಬಂದಿದೆ. ನಾನು ಹೇಳೋದು, ತಾವು ತಮ್ಮ ನಾಯಕರುಗಳ ಹತ್ರ ಮಾತಾಡಿ, ಅವ್ರನ್ನ ಮುಖ್ಯಮಂತ್ರಿಗಳ ಹತ್ರ ಕೂಡ ಮಾತಾಡ್ಬಿಟ್ಟು ಇದರಲ್ಲಿ ಯಾವುದೇ ರಾಜಕೀಯ ಅನ್ನೋದು ಇದ್ದಾಗೇನೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿ ನಮ್ಗೊಂದು ರೂಪಾಯಿ ಕೂಡ ಅಮೌಂಟ್ ಕೊಡೋದು ಬೇಡ. ನಾನು ಡೆಲ್ಲಿಯಿಂದ ಹಣ ತಗೊಂಡು ಬರ್ತೀನಿ. ನಾನು ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿ ಡೆಲ್ಲಿ ಕಳಿಸ್ಕೊಟ್ರೆ ಅಮೌಂಟ್ ಇವತ್ತು ಒಂದು ತಿಂಗಳಲ್ಲಿ ಇವ್ರು ಏನಾದ್ರು ಮಾಡಿ ಕಳಿಸಿದ್ರೆ, ಒಂದು ಎರಡು ತಿಂಗಳಲ್ಲಿ ನಾನು ಡೆಲ್ಲಿಯಿಂದ ಹಣ ತಗೊಂಡು ಬಂದೆ ಅಂತಂದ್ರೆ, ಒಟ್ಟಾರೆ ಮೂರು ತಿಂಗಳ ಒಳಗಡೆ ಬಂತು ಅಂತಂದ್ರೆ ಮೂವತ್ತೈದು ವಾರ್ಡ್ಗಳಲ್ಲಿ ಕೂಡ ನಿಮಗೆ ಐದುನೂರು ಕೋಟಿ ಅಮೌಂಟ್ ಅಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಅಂತಂದ್ರೆ ಒಂದೊಂದು ವಾರ್ಡ್ಗೆ ಹದಿನೈದು ಕೋಟಿ ಇಪ್ಪತ್ತು ಕೋಟಿ ಹಣ ತಗೊಂಡು ಬಂದು ಇಡೀ ನೀವೆಲ್ಲರೂ ಕೂಡ ಈ ಪೀರಿಯಡ್ ಅಲ್ಲಿ ಇರೋ ಕೌನ್ಸಿಲರ್ಸ್ ಇತಿಹಾಸದಲ್ಲಿ ನೀವು ನಾವು ಎಲ್ಲರೂ ಕೂಡ ಉಳ್ಕೊತೀವಿ ಅನ್ನೋಂಥ ಮಾತನ್ನು ಹೇಳ್ತಾ, ತಾವು ಎಂಟು ಮಂದಿ ಸದಸ್ಯರು ಕೂಡ ಈ ವಿಚಾರವನ್ನ ತಮ್ಮ ನಾಯಕರುಗಳ ದೃಷ್ಟಿಗೆ ತಗೊಂಡೋಗಿ ಅವ್ರ ಮೂಲಕ ಮುಖ್ಯಮಂತ್ರಿಗಳ ಹತ್ರ ಹೋಗ್ಬಿಟ್ಟು ಈ ಪ್ರಪೋಸಲ್ ನ ಕ್ಯಾಬಿನೆಟ್ ಅಲ್ಲಿ ಶೀಘ್ರದಲ್ಲೇ ಅಪ್ರೂವ್ ಮಾಡಿ ಡೆಲ್ಲಿ ಕಳಿಸುವಂತ ಒಂದು ಕೆಲಸ ಮಾಡಿದ್ರೆ ನಾವೆಲ್ಲರೂ ಕೂಡ ಸೇರಿ ಇಡೀ ಗಂಗಾವತಿಯನ್ನ ಯಾವ ರೀತಿ ಮೈಸೂರು ಸಾಂಸ್ಕೃತಿಕ ನಗರಿ ಅಂತ ಹೇಳಿ ಕರೀತಾ ಇದ್ದಾರೆ, ಗಂಗಾವತಿವರೆಗೆ ನೂರು ಅಡಿಯಲ್ಲಿ ಬೈಪಾಸ್ ರೋಡ್ ಬರ್ತಾ ಇದೆ. ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಮೊನ್ನೆ ಬೆಂಗಳೂರಲ್ಲಿ P W D board meeting ಅಲ್ಲಿ ಪಾಸ್ ಆಗಿದೆ. ಬಹಳ ಗಂಗಾವತಿಗೆ ಒಂದು ದೊಡ್ಡ ಒಂದು ಬ್ಲೆಸ್ಸಿಂಗ್. ಹಂಡ್ರೆಡ್ ಫೀಟ್ ರಸ್ತೆ ಕಂಪ್ಲೀಟ್. ಆ ರಸ್ತೆಗೆ ಅಂಟಿಕೊಂಡು ಒಂದು ಜಮೀನನ್ನು, ಒಂದು ನೂರು ಎಕರೆ ಜಮೀನನ್ನು ಗುರುತು ಮಾಡಿ ಅಂತೇಳಿ ಇವತ್ತು ಬೆಳಿಗ್ಗೆ ನಾನು ತಹಸೀಲ್ದಾರ್ ಮಾತಾಡಿದ್ದೀನಿ. ಆ ನೂರು ಎಕರೆಯನ್ನು ಕೂಡ ಯಾಕಂದ್ರೆ ಕಡಿಮೆ ವೆಚ್ಚದಲ್ಲಿ ಡ್ರೈ ಲೈನ್ಸ್ ಏನಿದೆ ರಸ್ತೆಗೆ ಹತ್ತಿರದಲ್ಲೇ ರೆಡಿ ಮಾಡಿಬಿಟ್ಟು ಒಂದು ಒಳ್ಳೆ ಕಾಲೋನಿ ಮಾಡಿ ಎಲ್ಲ ಇಡೀ ಗಂಗಾವತಿಯಲ್ಲಿರುವಂಥ ಬಡವರಿಗೆ ಪ್ರತಿಯೊಬ್ಬರಿಗೂ ಮನೆ ಜಾಗ ಕೊಡುತ್ತೆ ಅಂತ ಮಾಡೋಣ.
ನಾನು ಕೇಳಿದೆ, ನಾನು ಇಬ್ಬರು ಶಾಸಕರ ನಡುವೆ ಇವ್ರು ಕೊಟ್ಟಿದ್ರೆ ಎಷ್ಟು ಅವ್ರು ಬೇಡ ಅಂತ, ಅವ್ರು ಕೊಟ್ಟಿದ್ರೆ ಎಷ್ಟು ಇವ್ರು ಬೇಡ ಅಂತ ಆಗ್ತಾ ಇತ್ತು. ದಯಮಾಡಿ ಇವಾಗ ಇಲ್ಲಿ ಅವರಿದ್ದಾರೆ ಇವರಿದ್ದಾರೆ ಅಂತ ನಾವು ಯೋಚನೆ ಮಾಡೋದೇ ಬೇಡ. ಇವಾಗ ಮುನ್ಸಿಪಾಲಿಟಿ ಕಡೆಯಿಂದ ನಾಲ್ಕುನೂರ ಐದು ಮಂದಿನ ರೆಕಗ್ನೈಸ್ ಮಾಡಿ ಕೋರ್ಟಿಗೆ ಈಗಾಗಲೇ ಸಬ್ಮಿಟ್ ಮಾಡಿದ್ದಾರೆ. ಸೊ ಯಾವುದೂ ಕಿರಿಕಿರಿ ಇಲ್ಲ. ಅದು ಸ್ಯಾಂಕ್ಷನ್ ಆದ್ಮೇಲೆ ಫಸ್ಟ್ ಅವ್ರು ಕೊಟ್ಬಿಡೋಣ ನಾವು. ಕೊಟ್ಟು ಮತ್ತೆ ಇನ್ನ ಎಂಬತ್ತೈದು ಮಂದಿಗೆ ಯಾರು ಕೊಡೋದು ಕೊಡೋಣ. ಇನ್ನ ನೀವು ಏನೇನು ಪತ್ತೆ ಹಚ್ತೀರಿ ನನಗೆ ಲಿಸ್ಟ್ ಕೊಡಿ. ನೀವು ನಾನು ಬಳ್ಳಾರಿಯಿಂದ ಮುನ್ನೂರು ಎಕರೆಯಲ್ಲಿ ಅಕ್ವೈರ್ ಮಾಡಿ ಇವತ್ತು ಬಹಳ ಅದ್ಭುತವಾಗಿ ಮಾಡಿದ್ದೀನಿ.